ಅಮ್ಮ ಅವ್ರಿಗೆ ಏನಾಗಿತ್ತು?
ಮೇಲಿಂದ ಬಿದ್ದೋಗ್ಬಿಟ್ಟಿದೆ.
ಬಿದ್ದೋಗ್ಬಿಟ್ಟಿದ್ರಿ ನೀವು. ಬಿದ್ದೋಗ್ಬಿಟ್ಟು ಏನಾಗಿತ್ತು?
ಎಕ್ಸ್ರೇ.
ಎಕ್ಸ್ರೇಯಲ್ಲಿ ನೋಡಿ ಮೂಳೆ ಜರುಗ್ಬಿಟ್ಟಿದೆ. ಇದು ನಿಮ್ಗೆ 62 ವರ್ಷ.
ಹ್ಞೂ ಹ್ಞೂ
ಇದು ಮೂಳೆ ಕ್ಲೀನಾಗಿ ಹಿಂಗೆ ಜರುಗ್ಬಿಟ್ಟಿತ್ತು, ಡಿಸ್ಲೊಕೇಶನ್ ಆಗ್ಬಿಟ್ಟಿತ್ತು. ಮೂಳೆ ಕುಂಡ್ರಿಸಿದಾದ್ಮೇಲೆ ನೋಡಿ ಕ್ಲೀನಾಗ ಕೂತೈತೆ. ಆವತ್ತೇನೆ ಟ್ರೀಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ, ಮೂಳೆ ಕುಂಡ್ರಿಸೋದಕ್ಕಿಂತ ಮುಂಚೆದು ಇದು, ಕುಣಿಸಿದಾದ್ಮೇಲೆ ಇಮಿಡಿಯೇಟು ಇದು ಅಲ್ವೇ? ಸೊ ಓಕೆ, ಟೋಟಲು ಎಷ್ಟು ಕಟ್ ಹಾಕಿದ್ದೀವಿ? ಟೋಟಲು 4 ಆಗಿದೆ.
ನಾಲ್ಕು ಕಟ್ಟು.
ಇವಾಗ ನಿಮಗೆ ಮೂಳೆ ಚೆನ್ನಾಗಿ ಕೂತೈತೆ. ನೋವು ಹೆಂಗೈತೆ? ಕಟ್ಟಾಕುವಾಗ ಎಲ್ಲ ನೋವು ಹೆಂಗಿತ್ತು?
ನೋವು ಜಾಸ್ತಿ, ಒಂದು ಫಸ್ಟು ಜಾಸ್ತಿ, ಆಮೇಲೆ ಮೂರನೇ ಸತಿ ಏನು ಅಷ್ಟೇ ನೋವು ಇರಲಿಲ್ಲ, ಎಲ್ಲ ಎಳ್ಕೊಂಡು ಇವರೇ ಅಷ್ಟೇ ನೋವು ಮಾಡಿಬಿಟ್ರು.
ಹ್ಞೂ
ಹಾಂ, ಸುಲಭವಾದಲ್ಲೇ ಕುಂಡ್ರಿಸ್ಬಿಟ್ರು ಪಾಪ.
ಹ್ಞೂ
ಆಮೇಲೆ ಎರಡನೇ ಕಟ್ಟಾಗ್ತಾ ಸ್ವಲ್ಪ ಕಮ್ಮಿ ಆಯಿತು. ತಿರ್ಗಿ ಮೂರನೇ ಕಟ್ಟಾಗ್ತಾ ಇನ್ನು ಹಾಗಾಗಿ.
ಹ್ಞೂ ಇನ್ನೂ ಕಮ್ಮಿ ಆಯಿತು. ಹಂಗೆ ಹಂಗೆ ನೋವು ಕಮ್ಮಿ ಆಗಿದೆ.
ಹ್ಞೂ
ಇವಾಗ ನೋವೆಲ್ಲ ನಿಮಗೆ ಮೇಲು. ಇವಾಗ ಎಕ್ಸಸೈಸ್ ಮಾಡೋಕ್ಕೆ ನಾನು ಕೊಟ್ಟಿದ್ದೀನಿ ಎಕ್ಸಸೈಸ್.
ಹ್ಞೂ
ಯಾವ ಊರಿಂದ ಬಂದಿರೋದು ನೀವು?
ನಾವು ರಾಗಳ್ಳಿಯಿಂದ, ಬನ್ನೇರುಘಟ್ಟದಿಂದ ಮುಂದಕ್ಕೆ.
ರಾಗಿಹಳ್ಳಿ. ಎಲ್ಲಿ ಬರುತ್ತೆ ಇದು? ಬನ್ನೇರುಘಟ್ಟ. ಬನ್ನೇರುಘಟ್ಟದಿಂದ ಇನ್ನು ಮುಂದಕ್ಕೆ ಬರುತ್ತೆ ಅದು.
ಮುಂದೆ ಬರುತ್ತೆ.
ಸರಿ, ಓಕೆ. ನಮ್ಮ ಟ್ರೀಟ್ಮೆಂಟು ನಿಮಗೆ ಏನು ಅನಿಸುತ್ತೆ?
ಇಷ್ಟ ಆಯಿತು.
ಇಷ್ಟ ಆಗಿದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಪರವಾಗಿಲ್ಲ ಅನಿಸ್ತದಾ?
ಪರವಾಗಿಲ್ಲ, ಕೂತ್ಕೊಂಡಿದ್ದೆ. ಪರವಾಗಿಲ್ಲ ಅನಿಸುತ್ತೆ ಸರ್ ನಮಗೆಲ್ಲ.
ಓಕೆ, ನಿಮಗೆ ಯಾರು ಹೇಳಿದ್ರು ನಮ್ಮ ಅಡ್ರೆಸ್ಸು?
ನಮ್ಗೆ ಗೊತ್ತಿಲ್ಲ ಸರ್.
ನಮ್ಮ ಮಳಿನವ್ರಿಗೆ ಹೇಳವ್ರೆ, ಅವತ್ತು ಬಂದಿದ್ರಲ್ಲ.
ನಮ್ಮ ಬಾಬಾಗೆ ಹೇಳಿದ್ರು ಯಾರೋ ಬೇರೆ ಅವ್ರ ಫ್ರೆಂಡು ಅವ್ರಿಗೆ ಹೇಳಿದ್ರಂತ.
ಹಾಂ
ಆಮೇಲೆ ನಮ್ಮ ಇವ್ರನ್ನ ಕರ್ಕೊಬಂದ್ರು. ನಾವಿರಲಿಲ್ಲ, ನಾವು ಗೊಟ್ಟಿಗೆಲ್ಲಿರೋದು.
ಹಾಂ,
ಇವ್ರನ್ನ ಕರ್ಕೊಬಂದಿದ್ರು ಸರ್. ನಾವು ಆಮೇಲೆ ಬಂದ್ವಿ.
ಓಕೆ.